ನಿಮಗೆಲ್ಲರಿಗೂ ಗೊತ್ತಿರುವಂತಹ ಸಂಗೀತ ಮತ್ತು ತುಕಾಲಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಕಾರ್ತಿಕ್ ಮತ್ತು ವಿನಯ್ಗೆ ಸಂಗೀತ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರೋದು ಅವರಿಗೆ ಇಷ್ಟನೇ ಇಲ್ಲ. ಇಲ್ಲಿ ತುಕಾಲಿ ಸಂತೋಷ್ ಅವ್ರಿಗೆ ಹೇಳ್ತಾ ಇದ್ದಾರೆ, ತುಕಾಲಿ ನೀನು ಮಾತ್ರ ಬಿಟ್ಟು ಕೊಡಲೇಬೇಡ ಗೇಮು, ತಲೆ ಮೇಲೆ ತಲೆ ಬೀಳಿ ನೀನು ಕ್ಯಾಪ್ಟನ್ ಆಗಲೇಬೇಕು, ಸಂಗೀತ ಮಾತ್ರ ಕ್ಯಾಪ್ಟನ್ ಆಗಲೇಬಾರ್ದು, ಅವಳು ಕ್ಯಾಪ್ಟನ್ ಆದರೆ ಗೊತ್ತಲ್ಲ ಏನೇನೆಲ್ಲ ಆಗುತ್ತೆ ಮನೆಯಲ್ಲಿ, ಮತ್ತೆ ಸುಮ್ಮನೆ ನಮ್ಮದು ಟೆಂಪರ್ಮೆಂಟ್ ಬೇರೆ ಇದಾಗ್ತೈತೆ, ನಮ್ಮದು ಕಾರ್ತಿಕ್ ಮತ್ತು ನಮಗೆ ಕಂಡ್ರೆ ಆಗ್ಬರಲ್ಲ ಅವಳಿಗೆ, ನೀನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ, ಅವಳಿಗೆ ಟಾಸ್ಕಲ್ಲಿ ಸ್ವಲ್ಪ ಡೈವರ್ಟ್ ಮಾಡು, ಟಾಸ್ಕ್ ಯಾವ ಥರ ಬರುತ್ತಂತ ಗೊತ್ತಿಲ್ಲ, ಆ್ಯಕ್ಚುಲಿ 100% ಕೊಟ್ಟು ನೀನು ಬಿಡಲೇಬೇಡ, ಅದು ಎಂಥ ಟಾಸ್ಕ್ ಆದರೂ ಬರಲಿ ನೀನು ಆಡಲೇಬೇಕು ಗುರು, ಅದೆಲ್ಲ ಗೊತ್ತಿಲ್ಲ ನಮಗೆ, ನಿನಗೆ ಸ್ಟ್ರಾಟಜಿ ಆಲ್ರೆಡಿ ನೀನು ಗೊತ್ತಿದೆ, ನಾವು ಹೇಳ್ತೀವಿ, ಸ್ವಲ್ಪ ಟ್ರಿಗರ್ ಮಾಡ್ತಾಯಿರು, ಸ್ವಲ್ಪ ಡೈವರ್ಟ್ ಮಾಡ್ತಾಯಿರು, ಹಾಗೆ ಟಾಸ್ಕಲ್ಲಿ ಆಡ್ತಾ ಆಡ್ತಾ ಕಾಮಿಡಿ ಮಾಡಿಕೊಂಡು ಅವಳು ಗಮನ ಬೇರೆ ಕಡೆ ಸೆಳೆದು ಏನಾದರೂ ಮಾಡು, ನಾನು ನಿಮಗೆ ಹೆಲ್ಪ್ ಮಾಡ್ತಾ ಇರ್ತೀವಿ, ನಾವು ಅಲ್ಲೇ ಎದುರುಗಡೆ ಇರ್ತೀವಲ್ಲ, ಒಂದು ವೇಳೆ ನಿಮಗೆ ಪರ್ಸ್ನಲ್ಲಾಗಂತೂ ಆಡ್ಸಲ್ಲ, ಎಲ್ಲ ನಮ್ಮ ಎದುರುಗಡೆನೇ ಆಡಿಸ್ತಾರೆ ಕ್ಯಾಪ್ಟನ್ಸಿ ಟಾಸ್ಕು, ಅವಾಗ ಪಕ್ಕ ನಿನಗೆ ನಮ್ಮ ಕಡೆಯಿಂದ ಹೆಲ್ಪ್ ಅಂತೂ ಇದ್ದೇ ಇರುತ್ತೆ, ನಾವು ಏನಾದರೂ ಸ್ವಲ್ಪನಾದರೂ ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಏನಾದರೂ ಸನ್ನೆ ಆದರೂ ಮಾಡ್ತಾ ಇರ್ತೀವಿ, ಹೆಲ್ಪ್ ಆದರೂ ಮಾಡ್ತಾ ಇರ್ತೀವಿ, ನಮ್ಮ ಕಡೆ ನಮ್ಮ ಇಬ್ಬರ ಮೇಲೆ ನಿನ್ನ ಗಮನ ಇರಲಿ ಆಯಿತಾ. ಆಮೇಲೆ ಇನ್ನೊಂದು ವಿಷಯ ತಿಳ್ಕೊ, ನೀನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ, ಬಿಟ್ಟೆ ಅನ್ಕೋ ಏನಾದರೂ ಕ್ಯಾಪ್ಟನ್ ನೀನು ಆಗಿಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀನಿ ಮಗ, ಹೆಂಗೆ ಹೊಡಿತೀನಂದರೆ ನಿನಗಂತ ಇಲ್ಲಿ ವಿನಯ್ ಹೇಳ್ತಿರೋದು, ಹೆಂಗೆ ಹೊಡಿತೀನಂದರೆ ನಿನಗೆ ನಿಜ ಹೇಳ್ತೀನಿ, ಸೀರಿಯಸ್ಸಾಗಿ ಹೇಳ್ತಿದ್ದೀನಿ, ತುಂಬ ಸೀರಿಯಸ್ಸಾಗಿ ನೀನು ಆಗಲೇಬೇಕು. ಆದೆ ಅಂದರೆ ತಿಳ್ಕೊಂಬಿಡು ಮಗ, ನೀನು ಫೈನಲ್ ಸ್ಪರ್ಧಿ ನೀನೇ ಆಗಿರ್ತೀಯ ಪಕ್ಕ. ಮತ್ತು ಕ್ಯಾಪ್ಟನ್ಸಿ ಆದಮೇಲೆ ಮುಗೀತು, ನಾಮಿನೇಟ್ ಇರಲ್ಲ ಮುಂದಿನ ವಾರಗೆ ಅಂದರೆ ಮುಗಿದೈತಲ್ಲ, ಬಿಗ್ ಬಾಸೇ ಮುಗಿದಲ್ಲ, ಟಾಪ್ 3ಯಲ್ಲಿ ನೀನೇ ಬರ್ತೀಯ, ಅರ್ಥ ಮಾಡ್ಕೋ, ಇದು ಒಳ್ಳೆ ಚಾನ್ಸ್ ಸಿಕ್ಕಿದೆ ನಿನಗೆ, ಇಂಥ ಚಾನ್ಸ್ನ ಮಿಸ್ ಮಾಡ್ಕೋಬೇಡ ತುಕಾಲಿ, ಸಂಗೀತ ಮಾತ್ರ ಕ್ಯಾಪ್ಟನ್ ಆಗಬಾರ್ದು ಅಂತ ಇಲ್ಲಿ ಕರೆಕ್ಟಾಗಿ ಪ್ಲ್ಯಾನ್ ಹಾಕ್ಕೊಡ್ತಾ ಇದ್ದಾರೆ ವಿನಯ್ ಮತ್ತು ಕಾರ್ತಿಕ್ ಅವರು.